ಆದರೆ ಯಾರು ಈ ಥರ ಟಾರ್ಚರ್ ಕೊಟ್ಟು ಈ ಥರ ಮಾಡೋರು ಅಂತ ಗೊತ್ತಿಲ್ಲ.
ಡೆತ್ ನೋಟ್ ಬರ್ದಿಕ್ಕಿ ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಬ್ಲ್ಯಾಕ್ ಮೇಲ್ ಮಾಡಿ ತುಂಬ ಹಗರಣ ಮಾಡಿದ್ದಾರೆ ಅವರು.
ಅವರೇನೆ ನೋವು ತಿನ್ಕೊಂಡು ಮೊದಲೊಂದು ಸತಿ ಈ ಥರನೇ ಟಾರ್ಚರ್ ಕೊಡ್ತಾಯಿದ್ರೇನೋ.
ಲಕ್ಷಾಂತರ ರೂಪಾಯಿ ಕಿತ್ಕೊಂಡು ತಿಂದಿದ್ದಾರೆ. ಪ್ಲಸ್ ಕಾರ್ಯ ಆಡಳಿತ ಮತ್ತು ಅಸಡ್ಡೆ ತೋರ್ತಾ ಇದ್ದಾರೆ.
ನಾಗರಾಜು, ಶ್ರೀನಿವಾಸು, ರೂಪಾ, ಸಂದೀಪ್.
1.5 ಕೋಟಿ ಮೇಲೆ ಹೋಗುತ್ತೆ ಸರ್ ಲೆಕ್ಕಾಚಾರ. ಅವರು ಅಷ್ಟು ಬರೆದಿಟ್ಟಿದ್ದಾರೆ ಇಂಥ ವ್ಯಕ್ತಿಗಳು ಹಿಂದಿದೆ.
ನ್ಯಾಷನಲೈಸ್ಡ್ ಬ್ಯಾಂಕ್ಗಳಿಗೆ ಸವಾಲಾಕುವಂತೆ ಗ್ರಾಮೀಣ ಬ್ಯಾಂಕ್ಗಳು ಕೂಡ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಗ್ರಾಮೀಣ ಭಾಗದ ರೈತರಿಗೆ, ಮಧ್ಯಮ ವರ್ಗದವರಿಗೆ ಅತಿ ಹೆಚ್ಚು ಸ್ನೇಹಮಯಿಯಾಗಿ ಮತ್ತು ಅವರಿಗೆ ಸಹಾಯವನ್ನ ಮಾಡುವಂತ ಕೃಷಿ ಪತ್ತಿನ ಬ್ಯಾಂಕ್ಗಳು ಮೇಲ್ಗೈಯನ್ನ ಸಾಧಿಸ್ತಾ ಇದೆ. ಆ ಒಂದು ಮೇಲ್ಗೈ ಸಾಧಿಸಲು ಅಲ್ಲಿರುವಂತಹ ಸಿಬ್ಬಂದಿ ಮತ್ತು ಮ್ಯಾನೇಜರ್ ಮುಂತಾದವರು ಕಾರಣಕರ್ತರಾಗ್ತಾರೆ. ಆಡಳಿತ ಮಂಡಳಿಯವರು ಪರೋಕ್ಷವಾಗಿ ಅವರು ಸಹಾಯವನ್ನ ಮಾಡಿದರು ಅಥವಾ ಬೆಂಬಲವಾಗಿ ನಿಂತರು. ಆದ್ರೆ ಸಹಕಾರಿ ಬ್ಯಾಂಕ್ಗಳು, ಕೃಷಿ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್, ಅಲ್ಲಿನ ಕ್ಯಾಶಿಯರ್ ಹಾಗೆ ಅಕೌಂಟೆಂಟ್ ಇವರದ್ದೇ ಹೆಚ್ಚು ಪಾಲು ಆಗಿರುತ್ತೆ ಮತ್ತು ಹೆಚ್ಚು ಪ್ರಾಮಾಣಿಕವಾದಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲೊಂದು ಕಡೆ ಅತ್ಯಂತ ಪ್ರಾಮಾಣಿಕವಾಗಿ ಕಳೆದ ಹಲವಾರು ವರ್ಷಗಳಿಂದಲೂ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ವ್ಯಕ್ತಿಯೋರ್ವನಿಗೆ ಆತನ ಕೈ ಕೆಳಗೆ ಕೆಲಸ ಮಾಡುವಂತಹ ಕ್ಯಾಶಿಯರ್, ಕಂಪ್ಯೂಟರ್ ಆಪರೇಟರ್, ಅಕೌಂಟೆಂಟ್ ಹಾಗೆ ಇತರರು ಸೇರ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಅವರ ಒಳ್ಳೆಯ ಗುಣವನ್ನ ದುರುಪಯೋಗ ಪಡಿಸಿಕೊಂಡು ಈಗ ಅವರೇ ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಕ್ಕೆ ತಂದಿಟ್ಟಂತಹ ಬ್ಯಾಂಕ್ನ ಸಿಬ್ಬಂದಿ. ಇದೊಂದು ಕರುಣಾಜನಕ ಕತೆ. ಈ ಒಂದು ಕಥೆಯಲ್ಲಿ ಖಳನಾಯಕರಾದವರೇ ಆ ಒಂದು VSSN bank ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಕ್ಯಾಶಿಯರ್ ಆದಂತಹ ರೂಪಾ, ಅಕೌಂಟೆಂಟ್ ಆಗಿದ್ದಂತಹ ನಾಗರಾಜ್, ಹಾಗೆಯೇ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂದೀಪ್, ಇವರೆಲ್ಲರೂ ಸೇರ್ಕೊಂಡು ಬರೋಬ್ಬರಿ ಈ ಕ್ಯಾಶಿಯರ್ ರೂಪಾಳ ಸಂಬಂಧಿ ಆಗಿರುವಂತಹ ಪ್ರಭಾವಿಯಾಗಿರುವಂತಹ ಶ್ರೀನಿವಾಸ ಸುಮಾರು 1.5 ಕೋಟಿ ರೂನಷ್ಟು ಈ ನಾಲ್ವರು ಈ ಮ್ಯಾನೇಜರ್ ಪ್ರಕಾಶ್ ಎಂಬುವವರಿಂದ ತೆಗೆದುಕೊಂಡು ಕಾಲಕ್ಕೆ ಸರಿಯಾಗಿ ಹಿಂತಿರುಗಿಸದೆ ಬ್ಲಾಕ್ ಮೇಲ್ ಮಾಡಿ ಈಗ ಆತ ಈ ಒತ್ತಡವನ್ನ ಸಹಿಸಲಾರದೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಂತಹ ದಾರುಣ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಆರ್ಗದ್ದೆ VSSN bank ನಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಆದ್ರೆ ಈಗ ಆತನ ಕುಟುಂಬ ಬೀದಿ ಪಾಲಾಗಿದೆ. ಈ ಬೀದಿ ಪಾಲಾಗೋದಕ್ಕೆ ಕಾರಣಕರ್ತರೇ ಈ ನಾಲ್ವರು ಅಂತೇಳಿ ತನ್ನ ಡೆತ್ ನೋಟ್ ನಲ್ಲಿ ಬರೆದಿಟ್ಟಿದ್ದಾರೆ. ಈ ಒಂದು ಪ್ರಕರಣ ಸಂಬಂಧಿಸಿ ಜಿಗಣಿ ಪೊಲೀಸ್ನವರು ಈ ಒಂದು ಪ್ರಕರಣದಲ್ಲಿನ ಮೂವರನ್ನ ಆರಗದ್ದೆ ನಿವಾಸಿ ಶ್ರೀನಿವಾಸ, ಹಾಗೆ ಅಕೌಂಟೆಂಟ್ ಆಗಿದ್ದಂತಹ ನಾಗರಾಜ ಹಾಗೂ ಕಂಪ್ಯೂಟರ್ ಆಪರೇಟರ್ ಆಗಿದ್ದ ಸಂದೀಪ್ನನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಈ ಒಂದು ದುರ್ಘಟನೆಯ ಕಾರಣದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ಈ ಒಂದು ಭಾವಚಿತ್ರದಲ್ಲಿ ಕಾಣಿಸ್ತಿರುವ ವ್ಯಕ್ತಿಯ ಹೆಸರು ಪ್ರಕಾಶ್. ಈತ ಅತ್ಯಂತ ಪ್ರಾಮಾಣಿಕವಾಗಿ ಕಳೆದ ಹಲವಾರು ವರ್ಷಗಳಿಂದ ಈ ಒಂದು ಆರಗದ್ದೆಯ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅತ್ಯಂತ ಲಾಭದಾಯಕವಾಗಿ ಈ ಒಂದು BANK ರೈತರ ಸ್ನೇಹಿಯಾಗಿ, ಮಧ್ಯಮ ವರ್ಗದವರ ಸ್ನೇಹಿಯಾಗಿ ಕೆಲಸ ನಿರ್ವಹಿಸ್ತಾ ಇತ್ತು. ಬಡವರಿಗೆ ಬೇಕಾಗಿರುವಂತಹ ಸಾಲಗಳನ್ನ, ಹಾಗೆಯೇ ಕೃಷಿ ಸಂಬಂಧಿತ ವಸ್ತುಗಳನ್ನ ಹಾಗೂ ಸುತ್ತಮುತ್ತಲಿನ ಜನರಿಗೆ ಈ VSSN BANK ಸ್ನೇಹಮಯಿಯಾಗಿತ್ತು. ಹಲವು ಅಧ್ಯಕ್ಷರುಗಳಿಂದ ಮೆಚ್ಚುಗೆಯನ್ನ ಪಡೆದುಕೊಂಡಿದ್ದಂತ ಪ್ರಕಾಶ್, ಆದ್ರೆ ಇಲ್ಲಿಯೇ ಆತನ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದಂತಹವರು ಈತನ ಒಳ್ಳೆತನವನ್ನ ದುರುಪಯೋಗ ಪಡಿಸಿಕೊಂಡಂತ ಕ್ಯಾಶಿಯರ್ ರೂಪ ಲಕ್ಷಾಂತರ ರೂಗಳನ್ನ ಈತನಿಂದ ಪಡೆದಿದ್ದಾಳೆ. ಸಾಲದು ಎಂಬಂತೆ ತನ್ನ ಸಂಬಂಧಿ ಶ್ರೀನಿವಾಸನನ್ನ ಕರೆತಂದು ಆತನಿಗೆ 43.5 ಲಕ್ಷ ರೂವನ್ನ ಹಣವನ್ನ ನಗದನ್ನ ಕೊಡಿಸಿದ್ದಾಳೆ. ಜೊತೆಗೆ 5-6 ಲಕ್ಷ ರೂಗಳಷ್ಟು ಬಂಗಾರವನ್ನು ಕೂಡ ಕೊಡಿಸಿದ್ದಾನಂತೆ. ಆದ್ರೆ ಅವನು ಹಿಂತಿರುಗಿಸ್ತೀನಿ ಹಿಂತಿರುಗಿಸ್ತೀನಿ ಅಂತೇಳಿ ಹಿಂತಿರುಗಿಸ್ಲೇ ಇಲ್ವಂತೆ. ಆ ನಂತರ ಇದನ್ನ ತಿಳಿದಂತ ನಾಗರಾಜ್, ಇಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಂತ ನಾಗರಾಜ್, ಈ ಭಾವಚಿತ್ರದಲ್ಲಿ ನೋಡ್ತಾ ಇರುವಂತವನೇ ನಾಗರಾಜ್. ಈತ ಅಕೌಂಟೆಂಟ್ 15 ಲಕ್ಷ ರೂಗಳನ್ನ ದುರುಪಯೋಗ ಪಡಿಸಿಕೊಂಡಿದ್ದಾನೆ. ಈತನ ಮೇಲೆ ಆಡಳಿತ ಮಂಡಳಿಯವರು ವಜಾ ಮಾಡಬೇಕು ಅಂತೇಳಿ ಸೂಚನೆಯನ್ನ ನೀಡಿದ್ರೆ ಕೈ ಕಾಲು ಹಿಡಿದು ನಿಗದಿತ ಸಮಯದಲ್ಲಿ ಹಿಂತಿರುಗಿಸ್ಬಿಡ್ತೇನೆ ಅಂತ ಕಾಲು ಕೈ ಹಿಡಿದಿದ್ದೇನೆ, ಅಲ್ಲೇ ಬದುಕಿದ್ದಾನೆ. ಆದ್ರೆ ಈತನು ಕೂಡ ಬ್ಲಾಕ್ ಮೇಲ್ ಮಾಡಿದ್ದಾನೆ. ಇನ್ನು ಕಂಪ್ಯೂಟರ್ ಆಪರೇಟರ್ ಆಗಿದ್ದಂತಹ ಸಂದೀಪ, ಇವನು ಕೂಡ 10 ಲಕ್ಷ ರೂಗಳನ್ನ ಬ್ಲಾಕ್ ಮೇಲ್ ಮಾಡಿ ಪಡೆದಿದ್ದಾನೆ. ಈ ನಾಲ್ವರು ಸೇರಿ ಬರೋಬ್ಬರಿ 1 ಕೋಟಿಗೂ ಅಧಿಕ ಹಣವನ್ನ ಈ ಒಂದು ಪ್ರಕಾಶ್ನಿಂದ ಪಡ್ಕೊಂಡು ಬ್ಯಾಂಕ್ಗೆ ಹಿಂತಿರುಗಿಸದೆ ಬ್ಲಾಕ್ ಮೇಲ್ ಮಾಡ್ತಿದ್ದಾಗ ಆಕಾಶವೇ ಕಳಚಿ ಮೇಲೆ ಬಿದ್ದಂತಾಯ್ತು. ಕೊನೆಗೆ ದಿಕ್ಕು ತೋಚದಂತ ಪ್ರಕಾಶ್ ಮನೆಯಲ್ಲೇ ಯಾರು ಇಲ್ಲದಂತ ಸಂದರ್ಭದಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾನೆ. ಪತ್ನಿ ಹೇಮಾವತಿ ಹಾಗೆ ಆತನ ಸಂಬಂಧಿ ಮನೋಜ್ ಈ ಘಟನೆಗೆ ಸಂಬಂಧಿಸಿದಂತ ತಮ್ಮ ಅಸಹಾಯಕತೆಯನ್ನು ಹೊರಹಾಕಿದ್ದು ಹೀಗೆ.
ಏ ಅಪ್ಪಗೆ ಫೋನ್ ಮಾಡು ಅಂತ, ಅಪ್ಪ ತೆಗಿತಾ ಇಲ್ಲಮ್ಮ ಅಂತ. ಇನ್ನೊಂದು ಸತಿ ಮಾಡಪ್ಪ ಅಂತ ಕೇಳಿದೆ, ಇಲ್ಲ ತೆಗ್ದಿಲ್ಲ ಅವರು. ಆಮೇಲೆ ಇನ್ನೂ ಒಂದು ಸ್ವಲ್ಪ ಹೊತ್ತಾದಮೇಲೆ ಅವ್ರು ನಾಗರಾಜ್ ಅಂತ ಬಂದರು ಸರ್.
ಅವ್ರು ಬಂದು ಎಲ್ಲಮ್ಮ ಪ್ರಕಾಶು ಎಲ್ಲೋದ್ರು ಅಂತ ಕೇಳಿದ್ರು. ಇಲ್ಲ ಇಲ್ಲಣ್ಣ ಡ್ಯೂಟಿಗೆ ಬಂತಲ್ಲಣ್ಣ ಅಂತ ಕೇಳಿದೆ ನಾನು. ಇಲ್ಲಮ್ಮ ಬಂದಿಲ್ಲ 2 ತಿಂಗಳಿಂದ ಅಂತಂದರು. ಇಲ್ಲಣ್ಣ ಬರ್ತಾರೆ, ಸ್ನಾನ ಮಾಡಿಕೊಂಡು ಡ್ಯೂಟಿ ಮಾಮೂಲಿ ಬಂದಂಗೆ ಬರ್ತಾಯಿದ್ರಲ್ಲ ಅಣ್ಣ ಅಂತ. ಇಲ್ಲಮ್ಮ ಬರ್ತಾ ಇಲ್ಲ, ಸ್ವಲ್ಪ ಫೋನ್ ಮಾಡಮ್ಮ, ಫೋನು ತೆಗಿತಾ ಇಲ್ಲ ಅಂತಂದರು. ಸರಿ ಆಯ್ತು ಇರೋಣ ಹೋಗ್ತೀನಿ ಅಂತ ಹೋದೆ. ಅಲ್ಲಿ ಹೋದರೆ ಆಮೇಲೆ ಬಾಗಿಲು ಅವರು ಅಲ್ಲೇ ಇದ್ದರು. ಸರಿ ಬಾಮ್ಮ ಅಲ್ಲಿ ಮಾತಾಡೋಣ ಅಂತಂದರು ಅವರು. ಸರಿ ಅಂತ ಅಂದ್ಬಿಟ್ಟು ಹೋದೆ. ಅಲ್ಲಿ ಅವರು ಅಲ್ಲೇ ಇದ್ದರು. ಇಲ್ಲಮ್ಮ ಬಾಗಿಲು ತೆಗಿತಾ ಇಲ್ಲ, ತೆಗೆದ್ಮೇಲೆ ಫೋನ್ ಮಾಡು ಬರ್ತೀನಿ ಅಂತ ಹೇಳಿದ್ರು. ನಾನು ಕಿಟಕಿ ಬಾಗಿಲು ಎಲ್ಲ ಹೊಡಿತಾಯಿದ್ದೆ ಸರ್, ಅವ್ರು ತೆಗ್ದಿಲ್ಲ. ಮತ್ತು ನಮ್ಮ ಹುಡುಗ ಒಬ್ಬ ಬಂದ, ಮನೋಜ್ ಅಂತ. ಆಮೇಲೆ ಅವನು ಕಿಟಕಿ ಎಲ್ಲ ಹೊಡೆದ್ಬಿಟ್ಟು ಬಾಗಿಲು ಹಿಂಗೆ ಅವರು ಬೀಗ ಹಾಕಲಿಲ್ಲ, ಟೈಟಿತ್ತು ಬಾಗಿಲು, ಅದನ್ನ ತಳ್ಳಿಬಿಟ್ಟು ಹೋದರೆ ಈ ಥರ ಹೆಚ್ಚು ಕಮ್ಮಿ ಮಾಡಿ. ಆದರೆ ಯಾರು ಈ ಥರ ಟಾರ್ಚರ್ ಕೊಟ್ಟು ಈ ಥರ ಮಾಡೋರು ಅಂತ ಗೊತ್ತಿಲ್ಲ. ನಮ್ಮನ್ನಂತೂ ತುಂಬ ಚೆನ್ನಾಗೇ ನೋಡ್ಕೊಂಡವ್ರ ಮಕ್ಕಳನ್ನೆಲ್ಲ, ನಮ್ಮನ್ನಂತೂ ಎಲ್ಲೂ ಕಳಿಸ್ತಾನೆ ಇದ್ದಿಲ್ಲ.
ಈಗ ಡೆತ್ ನೋಟಲ್ಲಿ ಯಾರ ಹೆಸರು ಬರ್ದಿದ್ದಾರಮ್ಮ?
ನಾಗರಾಜು, ಶ್ರೀನಿವಾಸು, ರೂಪಾ, ಸಂದೀಪ್ ಅಲ್ಲಿ ಬ್ಯಾಂಕಲ್ಲೇ ಕೆಲಸ ಮಾಡ್ತಾ ಇದ್ದಿತ್ತು.
ಸಂದೀಪ್ ಅವ್ರ ಬ್ಯಾಂಕ್ ಸಿಬ್ಬಂದಿ ಅಂತ ಹೇಳಿ.
ಅದು ಏನಾಗಿದೆ ಅಂತ ಗೊತ್ತಿಲ್ಲ ಸರ್, ನಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತ ಇದ್ದಿಲ್ಲ. ಒಳಗಡೆನೆ ಅವರೇನೇನೋ ತಿನ್ಕೊಂಡು ಮೊದಲೊಂದು ಸತಿ ಈ ಥರನೇ ಟಾರ್ಚರ್ ಕೊಡ್ತಾಯಿದ್ರೇನೋ, ಮತ್ತು ಮೊದಲೊಂದು ಸತಿ ಹಂಗೆ ಟಾರ್ಚರ್ ಕೊಡ್ತಾಯಿದ್ರು, ಯಾರು ಕೊಡ್ತಾಯಿದ್ರೋ ಗೊತ್ತಿಲ್ಲ ಸರ್.
ಈಗ
ಈ ಥರ ಆಗ್ಬಿಟ್ಟೈತೆ ಅಂದ್ಬಿಟ್ಟು ನಮ್ಮ ಅವ್ರ ತಮ್ಮಗೆ ನಮ್ಮ ಮನೆಯವ್ರಿಗೆಲ್ಲ ಶೇರ್ ಮಾಡಿಕೊಂಡು ನಮ್ಮದು ಸ್ವಲ್ಪ ಜಮೀನು ಕೊಟ್ಟಿದ್ರು ನಮ್ಮ ತವ್ರ ಮನೆಯಿಂದ, ಅದು ಮಾರಿಬಿಟ್ಟು ಇದನ್ನ ಕ್ಲಿಯರ್ ಆಗಿಬಿಡ್ಲಿ ಅಂದ್ಬಿಟ್ಟು ನಾವು
43 ಲಕ್ಷ ಹಣ ಪಡೆದುಕೊಂಡು ನಿರಂತರವಾಗಿ ಸಿಬ್ಬಂದಿಗಳ ಜೊತೆ ಎಲ್ಲ ಸೇರಿ ಇವರೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡು ಸಿಬ್ಬಂದಿಗಳು, ಕೆಲವು ಸಿಬ್ಬಂದಿಗಳು ಕಾನೂನು ಪ್ರಕಾರ ಅದರಲ್ಲಿ ಏನೇನು ಎಲ್ಲ ಅವ್ರ ಹೆಸರು ರೂಪಾ, ಆಮೇಲೆ ಸಂದೀಪು, ನಾಗರಾಜು, ಇವ್ರನ್ನೆಲ್ಲ ಸೇರಿ ಮಾತಾಡ್ಕೊಂಡು ಷಡ್ಯಂತ್ರ ಮಾಡಿ ಇವರು ಬ್ಲ್ಯಾಕ್ ಮೇಲ್ ಮಾಡಿ ತುಂಬ ಹಗರಣ ಮಾಡಿದ್ದಾರೆ.
ಯಾರ್ಯಾರು ಅಲ್ಲ, ಯಾರವ್ರ ಹೆಸರು ಹೇಳಿ ಅವರು.
ಇವರು ಸುಮಾರು ಲಕ್ಷಾಂತರ ರೂಪಾಯಿ ಕಿತ್ಕೊಂಡು ತಿಂದಿದ್ದಾರೆ. ಪ್ಲಸ್ ಕಾರ್ಯ ಆಡಳಿತ ಮತ್ತು ಅಸಡ್ಡೆ ತೋರ್ತಾ ಇದ್ದಾರೆ. ಅವರು ಧಮಕಿ ಹಾಕೋದು, ನಾವು ಕೆಲಸ ಬಿಡ್ತೀವಿ, ಅವ್ರ ಹತ್ರನೇ ದುಡ್ಡು ಕೇಳೋವಂಥದ್ದು. ತುಂಬ ಸವಿಸ್ತರವಾಗಿ ಸುಮಾರು ಲೆಕ್ಕಾಚಾರಗಳೆಲ್ಲ ಬರೆದಿಟ್ಟಿದ್ದಾರೆ. ತುಂಬ ಸ್ಪಷ್ಟವಾಗಿ ಮೆಸೇಜ್ ಕೂಡ ಮಾಡಿದ್ದಾರೆ. ಎಲ್ಲರ ಹೆಸರುಗಳು, ಯಾರಿಗೆ ಏನು ಕೊಡಬೇಕು, ಯಾರಿಗೆ ಏನು ಇದು ಮಾಡಬೇಕಾಗಿತ್ತು. ಶ್ರೀನಿವಾಸ ಎಂಬ ವ್ಯಕ್ತಿ 6.5 ಲಕ್ಷಕ್ಕೆ ಒಡವೆ ಇಟ್ಟಿರ್ತಾನೆ. ಆ ಒಡವೆ ಇಟ್ಟಿದ್ದಾಗ ಸಾಲ ಒತ್ತೆ ಅಂತ ಇಟ್ಟಿರ್ತಾನೆ, ಮಾರ್ಟಿಗೇಜ್ ಮಾಡಿರ್ತಾನೆ. ಮಾರ್ಟಿಗೇಜ್ ಮಾಡಿದಾಗ ಅದನ್ನು ಶುಭ ಕಾರ್ಯಕ್ಕಂತ ಹೊರಗಡೆ ತಗೊಂಡೋದಾಗ ತಿರ್ಗಾ ಹಿಂದಿರುಗಿಸಲ್ಲ, ಆ ವಸ್ತುವನ್ನು ಹಿಂದಿರುಗಿಸಲ್ಲ. ಇದನ್ನೇ ಇಟ್ಕೊಂಡು ನಾಳೆ ನಾಳಿದ್ದು ಸಬೂಬುಗಳನ್ನು ಹೇಳ್ತಾ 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 ಈ ಸಿಬ್ಬಂದಿಗಳೆಲ್ಲ ಇದನ್ನೇ ಟಾರ್ಗೆಟ್ ಮಾಡಿದ್ರು. ಇದನ್ನೇ ಟಾರ್ಗೆಟ್ ಮಾಡಿ ಈ ಅವ್ರಿಗೂ ಹಣದ ಧಮಕಿ ಹಾಕಕ್ಕೆ ಶುರು ಮಾಡಿದ್ರು. ನಮಗೂ ಕೊಡು, ನಮಗೂ ಕೊಡು ಅಂತ ಲಕ್ಷಾಂತರ ರೂಪಾಯಿಗಳನ್ನು ಬರೆದಿಟ್ಟಿದ್ದಾರೆ. ಅದರಲ್ಲಿ 1.5 ಕೋಟಿ ಮೇಲೆ ಹೋಗುತ್ತೆ ಸರ್ ಲೆಕ್ಕಾಚಾರ.
ಅಂದಾಜು
ಅವರು ಅಷ್ಟು ಬರೆದಿಟ್ಟಿದ್ದಾರೆ ಇಂಥ ವ್ಯಕ್ತಿಗಳು ಹಿಂದಿಗೆ.
ಅಂದ್ರೆ
ಹೇಳಿ ಕೇಳಿ ಪ್ರಕಾಶ್ ಅತ್ಯಂತ ಮೃದು ಸ್ವಭಾವದ ವ್ಯಕ್ತಿ. ಈ ವ್ಯಕ್ತಿತ್ವವನ್ನೇ ದುರುಪಯೋಗ ಪಡಿಸಿಕೊಂಡಂತಹ ಈ ನಾಲ್ವರು ರೂಪ ಕ್ಯಾಶಿಯರ್, ಹಾಗೆಯೇ ಕಂಪ್ಯೂಟರ್ ಆಪರೇಟರ್ ಸಂದೀಪ, ಅಕೌಂಟೆಂಟ್ ನಾಗರಾಜ್ ಹಾಗೂ ರೂಪಾಳ ಸಂಬಂಧಿ ಶ್ರೀನಿವಾಸನಿಂದ ಈಗ ಅಮಾಯಕ ಕುಟುಂಬವೊಂದು ಬೀದಿ ಪಾಲಾಗಿದೆ. ಈ ಒಂದು ಬ್ಯಾಂಕ್ನಲ್ಲಿ ಅಧ್ಯಕ್ಷರಾಗಿದ್ದಂತಹ ಆರ್ಗದ್ದೆಯ ನಟರಾಜ್ರವರು ಈ ಒಂದು ಪ್ರಕಾಶ್ ಅವರ ವ್ಯಕ್ತಿತ್ವದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇದು ತನಿಖೆ ಆಗ್ಬೇಕು ಅಂತೇಳಿ ಆಗ್ರಹಿಸಿದ್ದು ಹೀಗೆ.
ಸಂಸ್ಥೆಯಲ್ಲಿ CEO ಆಗಿದ್ದಂಥ ಎಂ ಪ್ರಕಾಶ್ ಅವರು ನಿನ್ನೆ ಮಧ್ಯಾಹ್ನ ನನಗೆ ಜಿಗಣಿಯಲ್ಲಿ ಫಂಕ್ಷನಲ್ಲಿದ್ದೆ. ಆಗ ಕೆಲವು ಹುಡುಗರು ಫೋನ್ ಮಾಡಿ ಈ ಥರ ಪ್ರಕಾಶ್ ಅವರು ತೀರೋದ್ರು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದಾರಿಯಲ್ಲೇ ತೀರೋದ್ರು ಅಂತ ವಿಷಯ ತಿಳಿಸಿದ್ರು. ತಕ್ಷಣ ಫಂಕ್ಷನನ್ನು ಬಿಟ್ಟು ನಾನು ಪುನರ್ ತೊಗೊಂಬಂದು ಅವ್ರಿಗೆ ಹಾಕ್ಬಿಟ್ಟು ಬಂದಾಗ ಇಲ್ಲೆಲ್ಲ ಹುಡುಗರೆಲ್ಲ ಇದ್ದು ಹಿಂಗೆ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ರು. ಬಟ್ ನನಗೂ ಏನಾಯಿತು ಅಂದರೆ ನ್ಯಾಚುರಲ್ ಡೆತ್ತು ಅಂತ ನಾನು ಅಂದ್ಕೊಂಡೆ. ಯಾಕೆ ಅಂದರೆ ನನ್ನ ಹತ್ರ 2 ದಿವ್ಸಕ್ಕೆ ಮೊದಲು ಬಂದಿದ್ದಾಗ ಆತ ವಿಪರೀತ ನಡುಗ್ತಾ ಇದ್ದ, ಒಂಥರ ಇದೇ ಇತ್ತು, ಸಿಕ್ಕಾಪಟ್ಟೆ ಶುಗರ್ ಜಾಸ್ತಿ ಆಗ್ಬಿಟ್ಟಿದ್ಯಣ್ಣ ಅಂದ. ಹೋಗಿ ಫಸ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಪ್ಪ ನೀನು, ಆಮೇಲೆ ಇದೆಲ್ಲ ಸರಿ ಮಾಡಿಕೊಂಡು ಬಾ, ಆಮೇಲೆ ನೋಡೋಣ ಅಂತ ಹೇಳಿ ಕಳಿಸಿದ್ದೆ. ಅದೇ ನಾನು ಇರ್ಬೋದು ಅನ್ನೋ ಅಂದ್ಕೊಂಡು ಎಲ್ಲೋ ಹೆಚ್ಚು ಕಮ್ಮಿ ಆಗಿರಬೇಕು, ಲೋ BP ಆಗಿರಬೇಕು ಅಂದ್ಕೊಂಡೆ. ತದನಂತರ ನಾವು ನಮ್ಮ ಸಂಸ್ಥೆ ಕಾನೂನಾತ್ಮಕವಾಗಿ ಏನು ತಗೊಳ್ಬೇಕೋ ನಾವು ಎಲ್ಲ ಈ ಮೇಲಧಿಕಾರಿಗೆ, ಯಾಕಂದರೆ ಈತನೇ CEO ಅಲ್ವಾ, ಎಲ್ಲ ಅದಕ್ಕೆ ಮೇಲಧಿಕಾರಿಗಳಿಗೆಲ್ಲ ಗಮನಕ್ಕೆ ತಂದಿದ್ವಿ. ಅವರು ನಮ್ಮ BDC bank supervisor ನಮ್ಮ BDCC ಬ್ಯಾಂಕ್ಗೆ, ಆಮೇಲೆ AR DRಗೆ ಎಲ್ಲ ವಿಷಯ ತಿಳಿಸಿದರು. ಅವರು ನಮಗೆ ಮೇಲನ್ನು ಮಾಡಿ ಕಾನೂನಾತ್ಮಕವಾದಂಥ ಕ್ರಮ ತಗೊಳ್ಳೋದಕ್ಕೆ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು. ಅದನ್ನು ನಾವು ಪ್ರೊಸೆಸ್ ಮಾಡಿದ್ವಿ. ತದನಂತರ ರಾತ್ರಿ ನಮ್ಮ ಸ್ನೇಹಿತರು ಹುಡುಗರು ಇಲ್ಲಿ ಏನು ಮಾಡಿದ್ರು, ಇಲ್ಲ ನಾವು ಹೋಗಿ ಮನೇಲಿ ಚೆಕ್ ಮಾಡಿದಾಗ ಡೆತ್ ನೋಟ್ ಬರ್ದಿಕ್ಕಿ ಸೂಸೈಡ್ ಮಾಡ್ಕೊಂಡಿದ್ದಾನೆ ಅಂತ ಒಂದು ರೂಮರ್ ಬಂತು. ಆಮೇಲೆ ಹೇಳಿದಾಗ ಮನೆಯವರು ಎಲ್ಲ ನಾವು ಹೇಳಿಲ್ಲ, ಭಯ ಬಿದ್ದು ಅದರಿಂದ ನಾವು ಹಂಗೆ ತಗೊಂಡೋಗಿ ಇಳಿಸ್ಬಿಟ್ಟು ತೊಗೊಂಡೋಗಿದ್ವಿ ಅಂತ ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟಾಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರ ಸಂಬಂಧಿಕರು. ನಾನು ಅದ್ರ ಬಗ್ಗೆ ಸೂಕ್ತವಾದಂಥ ಕಾನೂನು ಏನಿದೆಯೋ ಅದನ್ನು ಕಾನೂನು ಕ್ರಮ ಕೈಗೊಳ್ಳಿ ಅಂತ ನಾವು ಒಂದು ನಮ್ಮ ಇದರಿಂದ ಸೊಸೈಟಿಯಿಂದ ಹೇಳಿದ್ವಿ.
ನಮ್ಮ ತವ್ರ ಮನೆದೇ ಕೊಟ್ಟಿದ್ದರು, ಅದು ಪಿತ್ರಾರ್ಜಿತ ಆಸ್ತಿ ಕೊಟ್ಟಿದ್ದರು.
ಚಿತ್ರಾಜಿತ
ಅದು ಸೇಲ್ ಮಾಡಿ ಆ ಅಮೌಂಟ್ ತಗೊಂಬಂದು ನಾವು ಅಮ್ಮನಿಗೆ ಕೊಟ್ಟಿದ್ದೀರಿ. ತಿರ್ಗಾ ಮತ್ತೆ ನಾವು ಪ್ರಾಬ್ಲಮ್ ಏನಾಯ್ತು ಅಂತ ಕೇಳಿದೆ ನಾನು. ಕೇಳಿದ್ಕಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ ಅಂತ ಹೇಳಿದ್ರು. ಕೇಳಿದ ತಕ್ಷಣ ಮತ್ತೆ ಸರಿ ನಾನು ಸುಮ್ಮನೆ ಆಗ್ಬಿಟ್ಟೆ. ಮತ್ತು ಆಮೇಲೆ ಅವ್ರು ಇದ್ಕೊಂಡು ತಿರ್ಗಾ ಬರೋರು ಹೋಗೋರು ಆರಾಮಾಗಿರೋರು. ತಿರ್ಗ ಮತ್ತೆ ಸಪ್ಪಾಗ್ಬಿಟ್ರು. ಯಾಕಂತ ಮತ್ತೆ ಹೋಗಿ ಮತ್ತೆ ನಾನು ಕೇಳಿದ್ದಕ್ಕೆ, ಇಲ್ಲ ಏನಿಲ್ಲ ಆರಾಮಾಗಿದ್ದೀನಪ್ಪ ಹಿಂಗಂದ್ರು. ಮತ್ತೆ ನಾವು ಮೊನ್ನೆ ಈ ಪ್ರಾಬ್ಲಮ್ ಈ ಥರ ಆಯ್ತಲ್ಲ, ಮನೆ ಹತ್ರ ಹೋದ ತಕ್ಷಣ ಆ ಥರ ಡೆತ್ ನೋಟು ಸಿಕ್ತು ನಮಗೆ. ಅದರಲ್ಲಿ ಸಂದೀಪು ಮತ್ತು ರೂಪಾ, ನಾಗರಾಜು, ಆಮೇಲೆ ಶ್ರೀನಿವಾಸು ಅವರೆಲ್ಲ ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಅವ್ರು ನಮ್ಮ ಹತ್ರ ಹೇಳಿದ್ರು.
ನಾಗರಾಜು.
ಬ್ಲ್ಯಾಕ್ ಒಂದು 15 ವರ್ಷ ಮಾಡ್ತಾರೆ ಸರ್ ಕೆಲಸ.
ಎಷ್ಟು ವರ್ಷಗಳಿಂದ ಅಲ್ಲಿ ಕೆಲಸಗಳು ಮಾಡ್ತಿದ್ರಿ ಅಲ್ಲಿ? ಹಾಂ, CO ಆಗೆ ಮಾಡ್ತಿದ್ರಾ?
ಮ್ಯಾನೇಜರ್
ಒಂದು 10 ವರ್ಷದಿಂದ
CO ಕೆಲಸ ಮಾಡ್ತಿದ್ರಾ?
CO ಕೆಲಸ, ಆರೋಗ್ಯ ವ್ಯವಸಾಯ ಬ್ಯಾಂಕಲ್ಲಿ ಮ್ಯಾನೇಜರ್.
ನಿನ್ನೆ ಏನಾಯಿತು? ನಿನ್ನೆ
ನಿನ್ನೆ ಸರ್ ನಾನು ಡ್ಯೂಟಿಗೆ ಹೋಗಿದ್ದೆ. ನಮ್ಮ ಅತ್ತೆ ಫೋನ್ ಮಾಡಿದ್ರು, ಈ ಥರ ಫೋನಲ್ಲಿ ತೆಗಿತಾ ಇಲ್ಲ ಬನ್ನಿ ಅಂತ ಹೇಳಿದ್ರು. ಸರಿ, ಅದಕ್ಕೆ ನಾನು ಏನು ಮಾಡಿದೆ, ಸರ್ ಬರ್ತಾಯಿದ್ದೀನಿ ಡ್ಯೂಟಿಯಲ್ಲಿ ಇನ್ನು ಬರ್ತಾಯಿದ್ದೀನಿ ಅಂತ ಬಂದೆ. ಬರೋಷ್ಟೊಳಗಡೆ ನಮ್ಮ ಅತ್ತೆಯವರು ಒಳಗಡೆ ಹೋಗಿ ಈ ಥರ ಹಂಗೆ ಹಾಕೊಂಡಿದ್ದಂತೆ.
ಮನೇಲಿ ಯಾರೂ ಇರಲಿಲ್ವಾ?
ಮನೇಲಿ ಯಾರು ನಮ್ಮ ಅತ್ತೆ ಎಲ್ಲ ಇಲ್ಲೇ ಹಳೆ ಮನೇಲಿದ್ದರು. ಹಳೆ ಮನೆ
ನಿನ್ನೆ ಕೆಲ್ಸಕ್ಕೆ ಹೋಗಿರ್ಲಿಲ್ವಾ ಅವರು? ನಿನ್ನೆ ಕೆಲ್ಸಕ್ಕೆ ಹೋಗಿರ್ಲಿಲ್ವಾ?
ನನಗೆ ಕೆಲ್ಸಕ್ಕೆ ಹೋಗಿಲ್ಲ ಅಂತೆ. ಅವರೇ ಇವರು ನಮ್ಮ ಅತ್ತಿಗೆ ಹತ್ರ ಬಂದು ನಾಗರಾಜ್ ಅಂದ್ಬಿಟ್ಟು ಬಂದು ಕೇಳಿದ್ದಾರೆ, ನಿಮ್ಮ ಅಣ್ಣ ಎಲ್ಲಿದ್ದಾರೆ, ಈ ಥರ ಬೇಕಾಗಿತ್ತು ಅಂತ ಕೇಳವ್ರೆ. ಅದಕ್ಕೆ ಇದ್ಕೊಂಡು ಇಲ್ಲ ನಿಮ್ಮ ಅಣ್ಣ ಮನೇಲಿ ಇರಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಅತ್ತಿಗೆ ಇಲ್ಲಿ ಈ ಹಳೆ ಮನೆ ಹತ್ರ ಇದ್ದರು. ಬಾಡಿಗೆ ಮನೆ ನಮ್ಮ ಅಣ್ಣ ಅಲ್ಲಿ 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 ಹೋಗಿ.
ಇದೀಗ ಈ ಒಂದು ಪ್ರಕರಣ ಸಂಬಂಧ ಡೆತ್ ನೋಟ್ ಅನ್ನ ಆಧರಿಸಿ ಜಿಗಣಿಯ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ್ರು ಈ ಮೂವರನ್ನ ಬಂಧಿಸಿದ್ದಾರೆ. ಅನುಮತಿಗಾಗಿ ರೂಪಾಳನ್ನ ಬಂಧಿಸಲು ಅನುಮತಿಗಾಗಿ ಕಾಯುತ್ತಾ ಇದ್ದಾರೆ. ಈಗ ಇವರನ್ನ ಅವರ ಮಾವನ ಮನೆಗೆ ಅತಿಥಿಗಳನ್ನಾಗಿ ಕರೆತಂದಿರುವ ದೃಶ್ಯಗಳನ್ನು ನೋಡೋಣ ಬನ್ನಿ. ಇನ್ನು ಈ ಡೆತ್ ನೋಟ್ಗಳನ್ನ ನೋಡ್ತಾ ಇದ್ರೆ ಸಾಯುವ ವ್ಯಕ್ತಿ ಸುಳ್ಳ್ಯಾಕೆ ಹೇಳಿ ಸಾಯ್ಬೇಕ್ರಿ? ತನ್ನ ಸಹೋದ್ಯೋಗಿಗಳ ಈ ರೀತಿ ಕಿರುಕುಳ ನೀಡಿದಾಗ ಸಹಜವಾಗಿ ಆತನಿಗೆ ಆಕಾಶವೇ ಕಳಚಿ ಬಿದ್ದಂತಾಯ್ತು. ಅತ್ಯಂತ ಮಧ್ಯಮ ವರ್ಗದ ಈ ಪ್ರಕಾಶ್ ಎಲ್ಲಿಂದ ತಾನೇ 1 ಕೋಟಿ ರೂಪಾಯಿ ತಂದು ಕೊಡೋದಕ್ಕೆ ಸಾಧ್ಯ? ಅಮಾಯಕನಾದಂತ ಪ್ರಕಾಶ್ ಇವತ್ತು ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಇದಕ್ಕೆ ನೇರ ಹೊಣೆ ಕ್ಯಾಶಿಯರ್ ರೂಪಾ, ಇಲ್ಲಿ ಕೆಲಸ ಮಾಡುವಂತ ಅಕೌಂಟೆಂಟ್ ನಾಗರಾಜ್ ಹಾಗೂ ಕಂಪ್ಯೂಟರ್ ಆಪರೇಟರ್ ಸಂದೀಪ, ಇನ್ನು ರೂಪಾಳ ಸಂಬಂಧಿ ಶ್ರೀನಿವಾಸನೆ ಅಂತೇಳಿ ಈಗೆಲ್ಲರೂ ಕೂಡ ಮಾತನಾಡ್ಕೊಳ್ತಿದ್ದಾರೆ. ಈ ಒಂದು ಸಾವಿನ ಬಗ್ಗೆ ನಿಷ್ಪಕ್ಷಪಾತವಾದಂತ ತನಿಖೆ ನಡೀಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.